ಶಾಂತವಾಗಿ ಉತ್ತರಿಸಿದಳು ಕಾಳಿಂದಿ. ಅಂಥದ್ದೇನೂ ಬೇಡ ಅಣ್ಣ, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಭೋಪಾಲಕ್ಕೆ ಹೋಗಿ ನಾನು ಅವರೊಟ್ಟಿಗೆ ಇರೋಣ ಅಂತ ಇದ್ದೀನಿ. ಅಲ್ಯಾಕಮ್ಮ ಹೋಗಬೇಕು? ಅವರೇನಾಗಬೇಕು ನಿನಗೆ? ನನಗೆ ಅವರೇನೂ ಆಗಬೇಕಿಲ್ಲದಿರಬಹುದು, ಆದರೆ ಅವರಿಗೆ ನಾನು ಈಗ ಮಗ ಆಗಬೇಕು, ಮಗಳಾಗಬೇಕು. ಅಸಂಬದ್ಧ ಮಾತಾಡಬೇಡ. ಒಂದು 4 ದಿನ ಕಳೀಲಿ, ಈ ದುಃಖ ಮರೆಯಲಿ, ನಿನಗೆ ಬೇರೆ ಮದುವೆ ಮಾಡ್ತೀನಿ. ಸರಿ, ಹಾಗೇ ಮಾಡಿಯಂತೆ. ಈಗ ಆ 4 ದಿನ ನಾನು ಅಲ್ಲೇ ಇರ್ತೀನಿ ಅಣ್ಣ. ಅಪ್ಪಂಗೆ ಅಮ್ಮಂಗೆ ಈಗಲೇ ಏನು ಹೇಳಬೇಡ, ವಯಸ್ಸಾದವರು ಕುಸೀತಾರೆ, ನಿಧಾನವಾಗಿ ನಾನೇ ಬಂದು ಹೇಳ್ತೀನಿ. ನನ್ನ ಮಾತು ಕೇಳು ಕಾಳಿಂದಿ, ಈ ಸಂಬಂಧ ಕಡಿದುಕೋ. ಈಗ ಭೋಪಾಲದ ಯೋಚನೆ ಬಿಡು. ಅದು ಮಾತ್ರ ಸಾಧ್ಯವಿಲ್ಲಣ್ಣ. ನಾನು ಒಂದು ವೇಳೆ ಇಲ್ಲಿಗೆ ಬರದೆ ಅಲ್ಲಿಗೆ ಹೊರಟೋಗಿದ್ರೆ ಏನು ಮಾಡ್ತಿದ್ದೆ? ಇದು ನನ್ನ ಬದುಕು. ನೀವೆಲ್ಲ ಒಳ್ಳೆಯದೇ ನೆನೆಸಿ ಮದುವೆ ಮಾಡಿದ್ರಿ. ಮದುವೆ ಮಾಡಿದ ದಿನವೇ ನಿಮ್ಮ ಜವಾಬ್ದಾರಿ ಮುಗಿದು. ಇನ್ನು ನನ್ನ ಬಾಳಿನ ಜವಾಬ್ದಾರಿ ನನ್ನದು. ನನ್ನನ್ನು ತಡೀಬೇಡ ಅಣ್ಣ ಎಂದು ಖಂಡ ತುಂಡವಾಗಿ ಹೇಳಿದಳು. ಸರಿ, ನಿನ್ನಿಷ್ಟ, ನೀನೂ ಬೆಳೆದು ಬಿಟ್ಟಿಯಮ್ಮ ಎಂದು ನಿಟ್ಟುಸಿರು ಬಿಟ್ಟ ಈಶ್ವರ್. ಸೊಸೆ ಮನೆಯೊಳಕ್ಕೆ ಬಂದಾಗ ಹಿರಿರಿ ಹಿಗ್ಗಿದರು ಅತ್ತೆ ಮಾವ. ಮಗು ಬಂದಳು, ಮಗು ಬಂದಳು ಎಂದು ಸಂಭ್ರಮಪಟ್ಟರು. ಏನಮ್ಮ ಇದ್ದಕ್ಕಿದ್ದಂತೆ ಒಬ್ಬಳೇ? ಇಂದು ಮೌಳಿ ಬರಲಿಲ್ಲವೇ? ತಂದೆಯ ನುಡಿ. ಇಲ್ಲಣ್ಣ, ನಿಮ್ಮನ್ನೆಲ್ಲ ನೋಡಬೇಕು ಅಂತ ಹಠ ಮಾಡಿ ನಾನೇ ಬಂದ್ಬಿಟ್ಟೆ. ಒಳ್ಳೇದು ಮಾಡಿದೆ. ನಿನ್ನನ್ನು ನೆನೆಸ್ತೇ ಇರೋ ದಿನನೇ ಇಲ್ಲ ಮಗು, ನೀನಾದರೂ ಬಂದ್ಯಲ್ಲ ಎಂದಿತು ತಾಯಿಯ ಮಮತೆ. ಎಂತಹ ವಾತ್ಸಲ್ಯದ ಮಾತಾಪಿತೃಗಳು, ಎಂತಹ ನತದೃಷ್ಟ. 4 ದಿನ ಇರ್ತೀಯ, ಬೆಂಗಳೂರಿಗೆ ಬೇರೆ ಹೋಗ್ಬೇಕೇನೋ? ಅಲ್ಲಿಗೆ ಹೋಗೇ ಬಂದಿದ್ದೀನಿ, ಒಂದಷ್ಟು ದಿನ ಇರ್ತೀನಿ ಅಷ್ಟೇ, ಮತ್ತೆ ಇನ್ನೇನು ಸದಾ ಇರೋಕ್ಕಾಗತ್ತಾ, ಹಾರಿ ಬಿಡ್ತೀಯ ಎಂದರು ತಾಯಿ. ರಾಜೇಶ್ವರಿ ಭವಾನಿಶಂಕರರ ಸಡಗರ ಹೇಳತೀರದು. ದಿನಕ್ಕೊಂದು ತರಹದ ಅಡಿಗೆ, ದಿನವೂ ಎಲ್ಲಿಗಾದರೂ ಸುತ್ತಾಟ. ಮಗು ಬಂದಿದೆ, ಕೆಲವೇ ದಿನ ಇರ್ತಾಳೆ ಎಂಬ ಸಂಭ್ರಮ. ಕಾಳಿಂದಿ ಒದ್ದಾಡುತ್ತಿದ್ದಳು. ಈ ಮಮತಾಮಯ್ಯರಿಗೆ ಹೇಗೆ ಬರಸಿಡಿಲು ತಾಗಿಸುವುದು ಭಗವಂತ?
ಒಂದಷ್ಟು ದಿನ ಇರ್ತೀನಿ ಎಂದವಳು ಹೊರಡುವ ಸೂಚನೆಯೇ ತೋರದಾದಾಗ ಒಳಗೊಳಗೆ ಪರಿತಪಿಸುತ್ತಿದ್ದಂತೆ ಗಮನಕ್ಕೆ ಬಂದಾಗ ರಾಜೇಶ್ವರಿ, ಮಗು ಏನೋ ಬಹಳ ಚಡಪಡಿಸ್ತಾ ಇದ್ದಾಳೆ ರೀ ಎಂದರು. ಆ ವಯಸ್ಸೇ ಆಗಲ್ವೇ ರಾಜೇಶ್ವರಿ, ಅಲ್ಲಿದ್ದಾಗ ಇಲ್ಲಿ ಬರೋ ಆಸೆ, ಇಲ್ಲಿದ್ದಾಗ ಗಂಡನ ವಾಂಛೆ, ನಾವೂ ಹೀಗೆ ಇದ್ದವರಲ್ವೇ ಆ ಪ್ರಾಯದಲ್ಲಿ ಎಂದು ಸಮಾಧಾನ ನುಡಿದರು ಭವಾನಿಶಂಕರ್. ಮತ್ತೂ 4 ದಿನ ಕಳೆದವು. ಎಂದು ಹೇಳಿಯೇ ಬಿಡುತ್ತೇನೆ, ಈಗಲೇ ಹೇಳಿಬಿಡ್ತೇನೆ ಎಂದುಕೊಳ್ಳುವಳು. ನಂತರ ಅವರ ನಿಷ್ಕಲ್ಮಶ ಮನಸ್ಸಿನ ಆನಂದ ಕಂಡಾಗ ಬೇಡ, ನಾಳೆ ಬೆಳಿಗ್ಗೆ ನೋಡೋಣ ಎಂದು ಮುಂದೂಡುವಳು. ಅವಳ ಈ ಚಡಪಡಿಕೆ ತಟಸ್ಥವಾಗಲು ಒಂದು ಸಂದರ್ಭ ಒದಗಿತು. ಅಂದು ಅಂಚೆಯಲ್ಲಿ ಒಂದು ಪತ್ರ ಬಂದಿತು. ಭವಾನಿಶಂಕರ್ ಅದನ್ನು ಪಡೆದು, ಮಗು, ನಿನಗೆ ಲೆಟರು ಅಮೆರಿಕಾದಿಂದ, ಯಾರೋ ಕ್ರಿಸ್ಟಿಯಂತೆ ಮೌಳಿ ಬರೆದಿದ್ದಾನೆ ಅಂದುಕೊಂಡೆ ಎಂದರು. ಕ್ರಿಸ್ಟಿದು ಅಂದರೆ ಮೌಳಿದು ಅಂತಲೇ ಅಣ್ಣ. ಕ್ರಿಸ್ಟಿ ಅಂದರೆ ಯಾರು ಅಂದ್ಕೊಂಡ್ರಿ? ಇಂದು ಮೌಳಿಯ ಹೆಂಡತಿ, ನಿಮ್ಮ ಸೊಸೆ ಎಂದು ಸಾಧಾರಣವಾಗಿ ಸಲೀಸಾಗಿ ಹೇಳಿಬಿಟ್ಟಳು. ನಿಶ್ಚೇಷ್ಟರಾಗಿ ಬಿಟ್ಟರು ತಂದೆ. ಮೌಳಿಯ ಹೆಸರು ಕೇಳಿ ಅಲ್ಲಿಗೆ ಬಂದಿದ್ದ ರಾಜೇಶ್ವರಿ ಕಂಬವಾಗಿ ಬಿಟ್ಟರು. ಎರಡೂ ಕೈಗಳನ್ನು ಹರಡಿ ಇಬ್ಬರು ವೃದ್ಧರನ್ನು ತೆಕ್ಕೆಗೆ ತೆಗೆದುಕೊಂಡು ಕೋಣೆಯೊಳಕ್ಕೆ ನಡೆಸಿಕೊಂಡು ಬಂದು ಮಂಚದ ಮೇಲೆ ಕುಳ್ಳಿರಿಸಿ, ನಾನು ಬಂದ ದಿನದಿಂದ ನಿಮಗೆ ಹೇಳಬೇಕು ಅಂತ ಇದ್ದದ್ದನ್ನು ಈಗ ಹೇಳ್ತೀನಿ, ಹೃದಯ ಕಲ್ಲು ಮಾಡಿ ಕೇಳಿಸ್ಕೋಬೇಕು ನೀವು, ನಂದು ಪ್ರಯೋಜನವಿಲ್ಲ, ನಡೆದು ಹೋಗಿರುವ ಘಟನೆ ಎಂದು ಅವರ ಮಗನ ಚರಿತ್ರೆಯನ್ನು ಅವರಿಗೆ ನೋವಾಗದಂತೆ ಹೇಳಲು ಪ್ರಯತ್ನಿಸಿ ಮುಗಿಸಿದಳು. ಅಯೋಗ್ಯ, ಅವಿವೇಕಿ, ನಮ್ಮ ಪ್ರೀತಿ ವಿಶ್ವಾಸಗಳಿಗೆ ಅನರ್ಹ, ಸಾಯಲಿ ಎಲ್ಲಾದರೂ ಎಂದು ನಾಲ್ಕೇ ಪದ ನುಡಿದು ಅಲ್ಲೇ ಮಲಗಿಬಿಟ್ಟರು ಆತ. ರಾಜೇಶ್ವರಿ ಮುಸಿ ಮುಸಿ ಅಳತೊಡಗಿದರು. ಕಾಳಿಂದಿಯನ್ನು ಮಡಿಲೊಳಕ್ಕೆ ಎಳೆದುಕೊಂಡು ತಲೆ ಸವರುತ್ತಾ, ನಿನ್ನ ಬದುಕಿಗೆ ಕಿಚ್ಚು ಹಚ್ಚಿಬಿಟ್ಟವಲ್ಲಮ್ಮ, ನಮಗೆ ತಿಳಿದಿರಲಿಲ್ಲ ಮಗು, ನಮಗೆ ಖಂಡಿತ ತಿಳಿದಿರಲಿಲ್ಲ ಎಂದು ಅತ್ತರು. ಎಲ್ಲರೂ ಒಂದೆರಡು ಗಂಟೆಗಳ ಕಾಲ ಎಲ್ಲೆಲ್ಲಿ ಹೇಗೆ ಇದ್ದರೋ ಹಾಗೆಯೇ ಇದ್ದರು, ಸ್ಥಿರ ಚಿತ್ರಗಳ ಗೊಂಬೆಗಳಂತೆ. ನಂತರ ಭವಾನಿಶಂಕರ್ ಎದ್ದು ಕುಳಿತರು. ನಮ್ಮ ಪ್ರೀತಿ ವಿಶ್ವಾಸಗಳನ್ನು ಅರ್ಥವೇ ಮಾಡಿಕೊಳ್ಳಲಿಲ್ಲವಲ್ಲ ಅವನು. ಅಣ್ಣ ಹೀಗೆ ಆಗಿದೆ ಅಂದಿದ್ರೆ ಬೇಡ ಅನ್ನುತ್ತಿದ್ದೇವೆ ನಾವು. ಅವನು ಬಯಸಿದ ಯಾವುದನ್ನು ನಾವು ನಡೆಸಿಕೊಡಲಿಲ್ಲ ಹೇಳು. ನಾವೇನು ರಾಕ್ಷಸರೇ? ನಮ್ಮ ಭಾವನೆಗಳಿಗೆ ಅವಮಾನ ಮಾಡಿದ್ದಾನೆ ಹೇಳಿ. ಪರಮನೆಯ ಹೆಣ್ಣು ಮಗಳ ಜೀವನದ ಜೊತೆಗೆ ಚೆಲ್ಲಾಟವಾಡುವಷ್ಟು ದುರ್ಮಾರ್ಗಿಯಾಗಬೇಕೇ ನಮ್ಮ ಮಗ?
ಚಿನ್ನದ ರೇಕು ಅಂತ ಮೆರುಗು ಕೊಟ್ಟೆವು, ಆದರೆ ಅವನು ಚಾಕ್ಲೇಟಿನ ಚಿನ್ನಾರಿ ಎಂದು ತಿಳಿಯದೆ ಹೋಯಿತಲ್ಲ ಎಂದು ತಲೆಯ ಮೇಲೆ ಕೈಯಿಟ್ಟು ಕುಳಿತರು. ಸಮಯ ಸರಿಯುತ್ತಿತ್ತು. ಚಟ್ಟನೆ ಮಂಚ ಎಳೆದು ನಿಂತರು. ಏಳಿ ಏಳಿ, ಊಟ ಮಾಡೋಣ. ಅಂತಹ ಅವಿವೇಕಿಗಾಗಿ ಮರುಗಿ ನಾವು ಉಪವಾಸವಿರಬೇಕೇ? ಉಪವಾಸ ಇರಬೇಕಾದ್ದು ಪುಣ್ಯವ್ರತಗಳಿಗಾಗಿ. ಈಗ ಈ ಮಗುವಿನ ಭವಿಷ್ಯ ಕುರಿತು ಆಲೋಚಿಸಬೇಕೇ ವಿನ ದುಃಖಕ್ಕೆ ಸಮಯವಲ್ಲ. ಈಗ ಈ ಕ್ಷಣದಲ್ಲಿ ನಾವಿಷ್ಟು ಪೇಚಾಡ್ತಾ ಇದ್ದೀವಿ ಅನ್ನೋ ಕಲ್ಪನೆಯಾದರೂ ಇದ್ದಿತೆ ಅವನಿಗೆ? ಅವನು ಯಾವ ಮೋಜಲ್ಲಿ ಮುಳುಗಿದ್ದಾನೋ ಎಂದೆಲ್ಲ ಬಡಬಡಿಸುತ್ತಾ ಡೈನಿಂಗ್ ಟೇಬಲ್ ಮುಂದೆ ಹೋಗಿ ಕುಳಿತು ಬಿಟ್ಟರು. ಕಾಳಿಂದಿಗೇನೋ ಇದು ಹೊಸ ಗಾಯವಲ್ಲ. ಅವಳು ಲಘುಬಗೆಯಿಂದ ಬಡಿಸಲು ಹೊರಟಳು. ರಾಜೇಶ್ವರಿ ಮಾತ್ರ ಕುಳಿತಲ್ಲೇ ಕುಳಿತಿದ್ದರು. ಭವಾನಿಯವರು ಮತ್ತೆ ಕರೆದರು, ರಾಜೇಶ್ವರಿ ಬಾ ಊಟಕ್ಕೆ, ನಾವು ಅನ್ನ ನೀರು ಬಿಟ್ಟು ನಿದ್ದೆ ಕೆಟ್ಟು ಕೃಶವಾದ್ರೆ ಈ ಮಗುಗೆ ತಾನೆ ಮತ್ತೆ ತೊಂದರೆ. ಈಗಲೇ ಜನ್ಮ ಪೂರಾ ಅನುಭವಿಸುವಷ್ಟು ನೋವು ಕೊಟ್ಟಿದ್ದೀವಿ, ಇನ್ನೂ ಸೇರಿಸಬೇಕೇನು? ಈ ಮಾತು ಚಾಟಿಯಂತೆ ಕೆಲಸ ಮಾಡಿತು. ರಾಜೇಶ್ವರಿ ಊಟಕ್ಕೆ ಬಂದರು. ಸೇರಿದಷ್ಟು ಊಟ ಮಾಡಿದರು ಎಲ್ಲರೂ. ಯಾರು ಯಾರಿಗೂ ಬಲವಂತ ಮಾಡಲಿಲ್ಲ. ದಿನ ಯಾಂತ್ರಿಕವಾಗಿ ಉರುಳಿತು. ನಂತರದ ದಿನಗಳು ಯಾಂತ್ರಿಕವಾಗಿಯೇ ಉರುಳಿದವು. ಒಂದು ದಿನ ಕಾಳಿಂದಿಯನ್ನು ಮುಂದೆ ಕೂರಿಸಿಕೊಂಡು, ಇನ್ನು ಮುಂದೆ ಏನಮ್ಮ ಎಂದರು ಭವಾನಿ ಶಂಕರ್. ಮುಂದೆಯೂ ಇಲ್ಲ ಹಿಂದೆಯೂ ಇಲ್ಲ ಅಣ್ಣ, ನೀವು ಅಮ್ಮ ನಾನು ಮೂವರು ಇಲ್ಲೇ ಕಾಲ ಕಳೆಯೋದು ಎಂದಳು. ಅದು ಹೇಗಾಗುತ್ತದಮ್ಮ? ಅದು ಹಾಯಾಗಿ ಹೇಗಾಗುತ್ತೆ? ನಿನ್ನ ಎದುರಿಗೆ ನಮಗೆ ಬಹಳ ಅಪರಾಧಿ ಭಾವ ಇದೆಯಮ್ಮ. ನೀನು ಮತ್ತೆ ಮದುವೆ ಮಾಡಿಕೋಬೇಕು. ನಾನು ನಿಂತು ಮದುವೆ ಮಾಡ್ತೇನೆ. ನನಗೆ ಮದುವೆ ಅಂದ್ರೇನೆ ಹೇಸಿಗೆ ಅನ್ನಿಸುತ್ತೆ ಅಣ್ಣ. ಈಶ್ವರನು ನೀವು ಹೇಳಿದ ಹಾಗೆ ಹೇಳಿದ, ಬೇಡ ಅಂತ ಇಲ್ಲಿಗೆ ಬಂದ್ಬಿಟ್ಟೆ. ನೀವು ಹೀಗೆ ಮಾತಾಡಿದ್ರೆ ನಾನು ಏನು ಮಾಡಲಿ? ನಿನ್ನನ್ನು ಹೀಗೆ ನೋಡೋದು ನಮಗೆ ಕಷ್ಟ ಅಮ್ಮ. ನಿಮಗೆ ಕಷ್ಟವಾಗೋದಾದ್ರೆ ನಾನು ಮತ್ತೆ ಎಲ್ಲಿಯಾದರೂ ಹೋಗ್ತೇನೆ. ನಾನು ಓದಿಕೊಂಡಿರೋಳು, ನನ್ನ ಜೀವನೋಪಾಯಕ್ಕೇನು ಕಷ್ಟವಾಗಲಿಕ್ಕಿಲ್ಲ. ಹಾಗೆ ನಾನು ಸ್ವತಂತ್ರಳೂ ಸಹ. ನಿಮಗೆ ಪುತ್ರನಿಂದಾದ ನೋವನ್ನು ಸ್ವಲ್ಪನಾದರೂ ಕಡಿಮೆ ಮಾಡೋಣ ಅಂತ ನಾನಿಲ್ಲಿಗೆ ಬಂದೆ. ಇಲ್ಲದಿದ್ದರೆ ನಾನು ತವರಿನಲ್ಲೇ ಇದ್ದು ಬಿಡಬಹುದಿತ್ತು ಅಲ್ವೇ?
ಹಾಗಲ್ಲಮ್ಮ, ಆ ಅರ್ಥದಲ್ಲಿ ನೀನೆಲ್ಲಿಯೂ ಹೋಗಬೇಡ. ನೀನು ನಮ್ಮ ಮಗು, ನಿನ್ನಂತಹ ಮನಸ್ಸು ಎಷ್ಟು ಜನರಿಗಿರುತ್ತೆ ಎಂದರು ನೊಂದು. ತನ್ನ ಮಾತು ಕಠಿಣವಾಯಿತೇನೋ ಎನಿಸಿ, ಸಾರಿ ಅಣ್ಣ, ನಿಮ್ಮನ್ನ ನೋಯಿಸಬೇಕು ಅಂತ ನುಡಿದದ್ದಲ್ಲ. ಈಗ ಸದ್ಯದಲ್ಲಿ ಮದುವೆ ಮಾತು ಬೇಡ, ಸ್ವಲ್ಪ ಕಾಲ ಕಳೆಯಲಿ. ನನಗಾಗಿ ನನಗೇ ಯಾರನ್ನಾದರೂ ಕಂಡು ಮನಸ್ಸು ಚಂಚಲವಾದಾಗ ನಿಮ್ಮ ಹತ್ರ ಹೇಳ್ತೀನಿ, ಆಗ ನೀವು ಮದುವೆಗೆ ಏರ್ಪಾಟು ಮಾಡಿ ಎಂದು ಸಮಾಧಾನದ ಮಾತಾಡಿದಳು. ಓಕೆ ಓಕೆ, ಮಾತಿಗೆ ತಪ್ಪಬಾರದು ಎಂದು ಕೈ ಚಾಚಿದರು ನಗುಮುಖದಿಂದ. ನೀವೂ ತಪ್ಪಬಾರದು ಅಂದ್ರೆ ಮದುವೆ ಮಾತು ಆಗಾಗ ಎತ್ತುತ್ತಾ ಇರಬಾರದು ಎಂದು ಅವರ ಕೈ ಮೇಲೆ ಕೈಯಿಟ್ಟಳು. ಇತ್ತೀಚೆಗೆ ಮೌನವನ್ನೇ ಮಾತು ಮಾಡಿಕೊಂಡಿದ್ದ ರಾಜೇಶ್ವರಿ ಅವಳಿಗೆ ಹತ್ತಿರವಾಗಿ ಬಂದು ಅವಳ ತಲೆ ನೆವರಿಸಿ ಎದೆಗೆ ಒತ್ತಿಕೊಂಡರು. ಅಷ್ಟು ಒಳ್ಳೆಯ ಮನಸ್ಸಿನ ಈ ಹುಡುಗಿಯನ್ನು ಪಡೆದವನು ದಕ್ಕಿಸಿಕೊಳ್ಳಲಿಲ್ಲವಲ್ಲ, ತಮ್ಮ ನಿರ್ಭಾಗ್ಯ ಮಗ ಎಂದು ಮೂಕವಾಗಿ ರೋದಿಸಿದರು. ಒಂದೆರಡು ತಿಂಗಳು ಕಳೆಯುವುದರೊಳಗಾಗಿ ಎಲ್ಲರ ಮನವು ಒಂದು ನಿಲುಗಡೆಗೆ ಬಂದಿತು. ಅವರ ಪುಟ್ಟ ಬಾಳನೌಕೆ ಭವಸಾಗರವನ್ನು ಯಾವ ದುಗುಡವೂ ಇಲ್ಲದೆ ಪ್ರಶಾಂತವಾಗಿ ಕ್ರಮಿಸುತ್ತಿತ್ತು. ಆದರೆ ಪ್ರಕೃತಿಯ ಸ್ವಭಾವವೇ ಚಂಚಲತೆ. ಆ ಪ್ರಶಾಂತ ಸಾಗರದಲ್ಲಿ ಒಂದು ಸಣ್ಣ ಅಲೆ ಎದ್ದಿತು. ಅವರ ಬಾಳದೋಣಿ ಮುಳುಗದಿದ್ದರೂ ಹೊಯ್ದಾಡಿತು. ನಿಮ್ಮ ಸೊಸೆ ಬಂದು 2 ತಿಂಗಳಾಯಿತಲ್ಲವೇ, ಇನ್ನೂ ಹಿಂತಿರುಗಲಿಲ್ಲ ಯಾಕೆ ಎಂಬ ಪ್ರಶ್ನೆ ಎದುರಿಸಬೇಕಾಯಿತು ನೆರೆಹೊರೆಯಲ್ಲಿ. ಸದ್ಯಕ್ಕೆ ಏನೋ ಒಂದು ಸಬೂಬು ಹೇಳಿದರು. ಆ ಪ್ರಶ್ನೆ ಹಾಗೆ ಸಣ್ಣದಾಗಿ ನಿಲ್ಲುವುದಿಲ್ಲ. ಕಾಲು ಬಾಲ ಹುಟ್ಟಿಕೊಂಡು ಬೃಹದಾಕಾರ ತಾಳುತ್ತದೆಂದು ಬಲ್ಲರು ಆ ದಂಪತಿಗಳು. ಆ ಸಂಕಟದಿಂದ ಪಾರಾಗಲು ಅವರಿಗೆ ದಾರಿ ಕಂಡಿತು. ಅವರಿಗೆ ಈಗ ತಾವಿರುವ ದೊಡ್ಡ ಮನೆಯೇ ಅಲ್ಲದೆ ದೂರದ ಬಡಾವಣೆಯಲ್ಲಿ ಇತ್ತೀಚೆಗೆ ನವನವೀನವಾಗಿ ಕಟ್ಟಿಸಿದ್ದ ಭವ್ಯ ಬಂಗಲೆಯೂ ಇತ್ತು. ಬಾಡಿಗೆಗೆ ಕೊಟ್ಟಿದ್ದ ಅದು ಖಾಲಿ ಬೀಳುವ ಸಂಭವ ಬಂದಿತು. ತಾವಿರುವ ಮನೆಯನ್ನು ಬಾಡಿಗೆಗೆ ಒಂದು ಶಾಲೆಗೆ ಬಿಟ್ಟುಕೊಟ್ಟು ತಮ್ಮ ವಾಸ್ತವವನ್ನು ಆ ಹೊಸ ಮನೆಗೆ ಬದಲಿಸಿದರು. ಹೊಸ ಬಡಾವಣೆ, ಹೊಸ ಪರಿಸರ, ಹೊಸ ಜನ, ಇವರ ಕುರಿತು ಪ್ರಶ್ನೆಗಳನ್ನು ಕೇಳುವವರಿಲ್ಲ. ಬದುಕು ನೆಮ್ಮದಿಯಾಯಿತು. ಹೊರಗೆ ಸುತ್ತಾಡಲು ಭವಾನಿಶಂಕರರಿಗೆ ಹತ್ತಾರು ಕಾರಣಗಳು. ಮನೆ ಸಜ್ಜುಗೊಳಿಸಲು ರಾಜೇಶ್ವರಿ ಕಾಳಿಂದಿಯರಿಗೆ ಪೂರಾ ದಿನವೂ ಸಾಲದು. ಹತ್ತಿರದಲ್ಲೇ ಒಬ್ಬ ವೀಣಾ ವಿದ್ವಾಂಸರು ಇದ್ದುದು ತಿಳಿದು ಎಂದೋ ಕಲಿತು ಮರೆತಿದ್ದ ವೀಣಾಭ್ಯಾಸ ಮುಂದುವರಿಸಿದಳು ಕಾಳಿಂದಿ.
ವೀಣೆಯ ಪಾಠಕ್ಕೆ ಹೊರಟಿದ್ದ ಕಾಳಿಂದಿಯ ಕೈಗೆ ಪತ್ರವೊಂದನ್ನು ಇತ್ತ ಪೋಸ್ಟ್ಮನ್. ಅಮೇರಿಕಾದಿಂದ ಬಂದಿತ್ತು ಆ ಪತ್ರ. ಪತ್ರ ಓದಿ ಕೈ ಚೀಲದಲ್ಲಿ ಸೇರಿಸಿ ಕ್ಲಾಸಿಗೆ ಹೊರಟು ಹೋದಳು. ಈ ವಿಷಯ ಮನೆಯಲ್ಲಿ ತಿಳಿಸುವುದು ಹೇಗೆ ಎಂಬ ಆಲೋಚನೆಯಲ್ಲಿ ವೀಣೆಯ ಪಾಠದಲ್ಲೂ ತಲ್ಲೀನತೆ ಇರಲಿಲ್ಲ. ಕ್ಲಾಸು ಮುಗಿಸಿ ಬರುತ್ತಾ ಹಾದಿಯಲ್ಲಿ ಸ್ವಲ್ಪ ಸಿಹಿಯನ್ನು ಕೊಂಡುಕೊಂಡಳು. ಊಟಕ್ಕೆ ಕುಳಿತಾಗ ಅದೂ ಇದು ಮಾತನಾಡುತ್ತಾ ವಿಷಯ ತಿಳಿಸುವ ಬಗ್ಗೆಯೇ ಆಲೋಚಿಸುತ್ತಿದ್ದಳು. ಊಟ ಮುಗಿಸಿ ಅವರು ಅಭ್ಯಾಸದಂತೆ ತಟ್ಟೆಯಲ್ಲಿ ಕೈ ತೊಳೆದಾಗ, ಕೈ ತೊಳೆದೇ ಬಿಟ್ರ, ಸ್ವಲ್ಪ ಸ್ವೀಟ್ಸ್ ತಂದಿದ್ದೆ ಎಂದು ಸಿಹಿ ಹಿಡಿದು ಬಂದಳು. ಮತ್ತೂ ಕೇಳಿದಳು, ಮುಂಚೆ ಸ್ವೀಟ್ಸ್ ಕೊಟ್ಟು ಕಾರಣ ಹೇಳಲು, ಕಾರಣ ಹೇಳಿ ಸ್ವೀಟ್ಸ್ ಕೊಡಲು? ಆತನಿಗೆ ಕಾರಣ ಹೊಳೆದಂತಾಯಿತು. ಇಂದು ಯಾರನ್ನೋ ಕಂಡಿದ್ದಾಳೆ, ಅವರಿಗೆ ಮನಸೋತಿದ್ದಾಳೆ, ಇನ್ನೇನು ಈಗ ಹೇಳುತ್ತಾಳೆ. ದೇವರೇ ಅಷ್ಟು ಮಾಡು ಎಂದು ಸಂತೋಷದಿಂದ ಕೈ ಚಾಚಿದರು. ಕಾರಣ ಮುಂದೆ ಹೇಳಿ ಕೊಡು ಎಂದರು. ಇಲ್ಲ ಇಲ್ಲ, ಸ್ವೀಟ್ಸ್ ಮುಂದೆ ಎಂದು ಸಿಹಿಯನ್ನು ಕೈಯಲ್ಲಿಟ್ಟಳು ಇಬ್ಬರಿಗೂ. ಅವರು ತೃಪ್ತಿಯಿಂದ ಬಾಯಲ್ಲಿಟ್ಟುಕೊಂಡರು. ಕಾರಣ ಏನಂದ್ರೆ, ನೀವಿಬ್ರು ಅಜ್ಜ ಅಜ್ಜಿ ಆಗಿದ್ದೀರಿ, ಇಂದು ಮೌಳಿಗೆ ಗಂಡು ಮಗುವೂ ಆಗಿದೆ, ಸೂಸಿ ಬರೆದಿದ್ದಾಳೆ, ಕಾಗದ ಬಂದು ಎಷ್ಟೋ ದಿನ ಆಗಿದೆ, ಹಳೆಯ ಅಡ್ರೆಸ್ಸಿಗೆ ಹೋಗಿ ಸುತ್ತಾಡಿಕೊಂಡು ಈಗ ಕೈ ಸೇರಿದೆ ಎಂದಳು ಅತೀ ಸಾಧಾರಣವಾಗಿ, ಭಾವನಾರಹಿತಳಾಗಿ, ಯಾರದೋ ಸುದ್ದಿ ಎಂಬಂತೆ. ಭವಾನಿಯವರ ಬಾಯಲ್ಲಿ ಸಿಹಿ ಕರಗದೆಯೇ ನಿಂತಿತು. ಪದಾರ್ಥ ದಂಡ ಮಾಡಬಾರದು ಎಂದು ನುಂಗಿದರು. ರಾಜೇಶ್ವರಿಯು ನಿಧಾನವಾಗಿ ಮೆಲ್ಲಿ ನುಂಗಿದರು. ಇಬ್ಬರ ಬಾಯಿಯಿಂದಲೂ ಯಾವ ತರಹದ ಉದ್ಗಾರವೂ ಹೊರಬೀಳಲಿಲ್ಲ. ಆ ನಂತರ ದಂಪತಿಗಳಿಬ್ಬರೂ ಇನ್ನೂ ಹೆಚ್ಚು ಮೌನಿಗಳಾದರು. ಅವರ ಮನದಲ್ಲಿ ಅವಳೆಡೆಗೆ ಆಗುತ್ತಿರಬಹುದಾದ ಆಂದೋಲನ ಕಾಳಿಂದಿಗೆ ಅರಿವಾಗಲಿಲ್ಲ. ಮಗುವಿಗಾಗಿ ಪರಿತಪಿಸುತ್ತಿರುವವರೆಂದು ಬಗೆದಳು. ಮಗುವನ್ನು ನೋಡಲು ಬಯಸಿದರೆ ಮಗುವನ್ನು ಕರೆ ತರುವಂತೆ ಇಂದು ಮೌಳಿಗೆ ತಾನೇ ಒಂದು ಪತ್ರ ಬರೆದರೆ ಹೇಗೆ ಎಂದು ಒಮ್ಮೆ ಆಲೋಚಿಸುವಳು. ತಾನು ಅಲ್ಲಿ ಇರುವುದರಿಂದ ಅವರ ಬಯಕೆಗೆ ಅಡ್ಡವೇನೋ? ತಾನು ತವರಿಗೆ ಹೊರಟು ಹೋದರೆ ಅವರು ಸೊಸೆಯ ಮಗುವನ್ನು ಬರಮಾಡಿಕೊಳ್ಳಬಹುದು. ಎಷ್ಟಾದರೂ ಅವನು ಅವರ ಮಗ, ಅದು ಅವರ ಮೊಮ್ಮಗು, ತಾನು ಯಾರು ಅಡ್ಡವಾಗಿ? ಹೌದು, ಅದೇ ಸರಿ, ತಾನು ಹೊರಟು ಬಿಡಬೇಕು.